ಎಲ್ಲರ ತಾಳ್ಮೆ ಮುಗಿದ ನಂತರ ಅವರೆಲ್ಲರೂ ಅದನ್ನ ಶೇರ್ ಖಾನ್ ಮುಂದೆ ಕರ್ಕೊಂಡ್ ಹೋಗ್ತಾರೆ.
ಶೇರ್ ಖಾನ್, ನಾವು ಈ ಕಪ್ಪು ಕರಡಿಯಿಂದ ತುಂಬಾ ತೊಂದರೆಯಲ್ಲಿದ್ದೀವಿ.
ಇವನು ನಮಗ್ ತುಂಬಾ ತೊಂದರೆ ಕೊಟ್ಟಿದ್ದಾನೆ ಶೇರ್ ಖಾನ್.
ಶೇರ್ ಖಾನ್, ಇವನಿಂದ ತುಂಬಾ ಸಲ ನನ್ನ ಗೂಡು ಹಾಳಾಗ್ಬಿಡ್ತು. ಅದು ಮಾತ್ರ ಅಲ್ಲ, ಇವನಿಂದ ನನ್ನ ಮೊಟ್ಟೆಗಳು ಕೂಡ ಒಡೆದೋಗೈತೆ.
ನೀವೆಲ್ಲ ಸೇರಿ ನಂಗೆ ತಪ್ಪು ಹೇಳ್ತಾ ಇದ್ದೀರಾ. ನಾನಂತೂ ಸ್ವಲ್ಪ ಕಾಮಿಡಿ ಮಾಡೋದಷ್ಟೇ. ಕಾಮಿಡಿ ಮಾಡೋದು ಕ್ರೈಮಾ?
ಕಪ್ಪು ಕರಡಿ, ನೀನು ಕಾಡಲ್ಲಿರೋದು, ಸಿಟಿಲಲ್ಲ. ನಿನ್ನ ಜೋಕಿಂದಾಗಿ ಯಾರಿಗಾದ್ರೂ ಸಮಸ್ಯೆ ಆಯ್ತು ಕಾಡಲ್ಲಿ ಅಂದ್ರೆ ಅದಕ್ಕೆ ಶಿಕ್ಷೆ ಆಗ್ಲೇಬೇಕು.
ಎಲ್ಲರೂ ಶೇರ್ ಖಾನ್ನ ಗಮನವಾಗಿ ನೋಡ್ತಾರೆ.
ನಾನ್ ನಿನ್ನ ಈ ಕಾಡಿಂದ ಹೊರಗೋಗೋಕೆ ಆರ್ಡರ್ ಕೊಡ್ತಾ ಇದ್ದೀನಿ. ಇವತ್ತು ಸಂಜೆಯ ಒಳಗೆ ಕರಡಿ ಇಲ್ಲಿಂದ ಹೋಗಿರ್ಬೇಕಷ್ಟೇ. ಇದ್ರಿಂದ ನಿನಗೆ ಒಳ್ಳೇದು.
ಅವರ ಮಾತು ಕೇಳಿ ಕಾಲು ಕರಡಿಗೆ ಬೇಜಾರಾಗತ್ತೆ. ಆದ್ರೆ ಶೇರ್ ಖಾನಿನ ಮಾತನ್ನ ಎದುರ್ಸಕ್ಕಾಗಲ್ಲ.